ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಸಮಸ್ತ ನಮ್ಮ Swarna Tv ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮೊದಲಿಗೆ ಹೆಡ್ಲೈನ್ಸ್. ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿ ನವೀನ್ ಕುಮಾರ್ ಅಧಿಕಾರ ಸ್ವೀಕಾರ. ಸಂಘದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮತ್ತಿಕೆರೆ ಜಯರಾಮ್ ಮೆಚ್ಚುಗೆ. ದಿವಂಗತ ಶ್ರೀಕಂಠರವರನ್ನ ನೆನೆದು ಭಾವುಕರಾದ ನೂತನ ಅಧ್ಯಕ್ಷರು. ಗುರುನಮನ ಗುರು ಶಿಷ್ಯರ ಸಮ್ಮಿಲನ, ಗ್ರಾಮದ ಬೀದಿಗಳಲ್ಲಿ ಆಕರ್ಷಕ ಮೆರವಣಿಗೆ, ಸರ್ಕಾರಿ ಶಾಲೆಗಳ ಉಳಿವಿಗೆ ಸಂಕಲ್ಪ. ಮದ್ದೂರಿನಲ್ಲಿ ಭೀಮಾ ಕೋರೆಂಗಾಂವ್ ವಿಜಯೋತ್ಸವ. ಅಂಬೇಡ್ಕರ್ ಸಂವಿಧಾನದಿಂದ ಮಹಿಳೆಯರಿಗೆ ರಾಜಕೀಯ ಅಧಿಕಾರ, ಪುರಸಭಾ ಅಧ್ಯಕ್ಷೆ ಕೋಕಿಲಾ ಅರುಣ್ ಅಭಿಮತ. ಹೊಸ ವರ್ಷ ಆಚರಣೆ ಹಿನ್ನೆಲೆ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಹೊಸ ಆಶಯಕ್ಕಾಗಿ ಪ್ರಾರ್ಥನೆ. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿ ಪ್ರಜಾವಾರ್ತೆ ಪತ್ರಿಕೆಯ ಸಂಪಾದಕರು ಆದ ಕೆಎನ್ ನವೀನ್ ಕುಮಾರ್ ಅಧಿಕಾರ ಸ್ವೀಕರಿಸಿದರು. ಈ ಹಿಂದಿನ ಅಧ್ಯಕ್ಷರಾದ ಬಿಪಿ ಪ್ರಕಾಶ್ ರವರು ಅಧಿಕಾರ ಹಸ್ತಾಂತರ ಮಾಡಿದರು. ಪತ್ರಕರ್ತರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಆತ್ಮೀಯವಾಗಿ ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದರು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಭಾಭವನದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಈ ಹಿಂದಿನ ಅಧ್ಯಕ್ಷರಾಗಿದ್ದ ಬಿ ಪಿ ಪ್ರಕಾಶ್ ರವರು ನೂತನ ಅಧ್ಯಕ್ಷರಾದ ಕೆ ಎನ್ ನವೀನ್ ಕುಮಾರ್ ಅವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದರು. ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳಾದ ಮತ್ತಿಕೆರೆ ಜಯರಾಮ್ರವರು, ಮಂಡ್ಯದ ಕಾರ್ಯನಿರತ ಪತ್ರಕರ್ತರ ಸಂಘವು ಇತರ ಸಂಘಗಳಿಗಿಂತ ಮಾದರಿಯಾಗಿದೆ, ಈ ಬಗ್ಗೆ ಹೇಳಲು ನನಗೆ ಹೆಮ್ಮೆಯಾಗುತ್ತದೆ ಅಂತ ಹೇಳಿದರು. ನಾನು ಎರಡನೇ ಅವಧಿಗೆ ಅಧ್ಯಕ್ಷನಾದ ನಂತರ ಅಧಿಕಾರ ಹಂಚಿಕೆ ಕಾರ್ಯಕ್ರಮ ಆರಂಭವಾಯಿತು. ಪ್ರತಿಯೊಬ್ಬರಿಗೂ ಅವಕಾಶ ಸಿಗಲಿ ಎನ್ನುವ ಕಾರಣಕ್ಕಾಗಿ ಈ ನಿರ್ಧಾರಕ್ಕೆ ಬರಲಾಯಿತು. ಈ ಹಿಂದಿನಿಂದಲೂ ಸಂಘದ ಅಭಿವೃದ್ಧಿಗೆ ಹೆಗಲು ಕೊಟ್ಟ ಪ್ರತಿಯೊಬ್ಬರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ ಅಂತ ಹೇಳಿದರು.
ಅವರಿಗೆ ಒಂದೊಂದು ಅವಕಾಶವನ್ನು ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಹಿಂದಿಂದನೂ ಅನೂಚಾನವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸಾಕಷ್ಟು ಅವಕಾಶಗಳು ಎಲ್ರಿಗೂ ದೊರಕಬೇಕು ಅನ್ನೋ ನಿಟ್ಟಿನಲ್ಲಿ ಇದೇ ಪ್ರಥಮ ಬಾರಿಗೆ ಮಂಡ್ಯ ಜಿಲ್ಲೆಯಿಂದ ಒಬ್ಬ ಗ್ರಾಮೀಣ ಪ್ರದೇಶದ ನಮ್ಮ ಮಂಜುನಾಥ್ ಕೂಡ ಇವತ್ತು ರಾಜ್ಯ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಹೀಗೆ ಎಲ್ಲ ದೃಷ್ಟಿಕೋನಗಳಿಂದ ನೋಡಿದಾಗಲೂ ಕೂಡ ಮಂಡ್ಯ ಸಂಘ ವಿಭಿನ್ನವಾಗಿ ಕಾಣ್ತದೆ. ಹಾಗಾಗಿ ಒಂದು ಹೆಮ್ಮೆಯಿಂದ ಈ ಒಂದು ಅಧಿಕಾರ ಹಸ್ತಾಂತರ ಸಮಾರಂಭದಲ್ಲಿ ಭಾಗವಹಿಸಿ ನೂತನ ಅಧ್ಯಕ್ಷರಿಗೆ ಮತ್ತೊಮ್ಮೆ ಶುಭ ಹಾರೈಸಿ.
ಹಿರಿಯ ಪತ್ರಕರ್ತರಾದ ಸೋಮಶೇಖರ್ ಕೆರಗೋಡ್ರವರು ಮಾತನಾಡಿ, ನಮ್ಮ ಸಂಘದಲ್ಲಿ ಬಹುತೇಕ ಅಭಿವೃದ್ಧಿ ಕೆಲಸಗಳೆಲ್ಲ ಈಗ ಮುಕ್ತಾಯ ಹಂತಕ್ಕೆ ಬಂದಿದ್ದಾವೆ. ಈಗ ನೂತನ ಅಧ್ಯಕ್ಷರ ಮುಂದಿರುವ ಸವಾಲು ಏನೆಂದರೆ ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಬೇಕು, ಇದೇ ದೊಡ್ಡ ಸವಾಲು ಅಂತ ಹೇಳಿದರು.
ಅಧಿಕಾರದ ಹಸ್ತಾಂತರ.
ಪ್ರಕ್ರಿಯೆ ಆಗಿದೆ. ನಾನು ಹೊಸ ಅಧ್ಯಕ್ಷರಿಗೆ ಒಂದು ಮನವಿ ಏನು ನಾನು ಮಾಡ್ಕೊತೀನಿ ಅಂತಂದರೆ, ನಮ್ಮ ಸಂಘದಲ್ಲಿ ಎಲ್ಲ ಕೆಲಸಗಳು ಆಗಿದೆ. ಇಲ್ಲಿ ನಿಮ್ಮ ಮುಂದ್ಗಡೆ ಇರುವ ಚಾಲೆಂಜ್ ಏನಪ್ಪ ಅಂತಂದರೆ, ಹಿರಿಯ ಪತ್ರಕರ್ತರು ಮತ್ತು ಕಿರಿಯ ಪತ್ರಕರ್ತರನ್ನ ಹೊಂದಾಣಿಕೆ ಮಾಡ್ಕೊಂಡು ಅವರೆಲ್ಲರೂ ವಿಶ್ವಾಸ ತಗೊಂಡು ಸಂಘ ನಡೆಸೋದಲ್ಲ, ಇದೇ ನಿಮ್ಮ ಮುಂದ್ಗಡೆ ಇರುವಂಥ ಚಾಲೆಂಜ್. ದಯವಿಟ್ಟು ಈಗ ನಮಗೆ ಹಿಂದೆ ಹೇಳ್ತಿದ್ರು, ನನಗೆ ಫೋನ್ ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ, ಇದು ಯಾವುದೇ ಥರದ್ದು ಬರ್ದಂಗೆ ಒಂದು ಮೂರು ತಿಂಗಳು ಏಳು ತಿಂಗಳು ನಮ್ಮ ಸಭೆ ಆಯ್ತವೆ, ಅವ್ರು ಒಂದೊಂದು ಫೋನ್ ಹಾಕ್ಬಿಟ್ರೆ ಏನೂ ಆಗಲ್ಲ. ಯಾಕೆಂದರೆ ಅದೇ ಅದೇ ನಿಮ್ಮ ಚಾಲೆಂಜ್. ಯಾಕೆಂದ್ರೆ ಇನ್ನು ಎಲ್ಲ ಅಭಿವೃದ್ಧಿ ಕೆಲಸಗಳೆಲ್ಲ ಆಗೋಗಿದೆ, ಮ್ಯಾಲೊಂದಷ್ಟು ಉಳ್ಕೊಂಡಿದೆ, ಮುಂದ್ಗಡೆ ಒಂದಷ್ಟು ಆದರೆ ಒಂದು ನಾವು ಮಾತಾಡ್ಕೊಂಡಂಗೆ ಒಂದು ಪ್ರೆಸ್ ಕ್ಲಬ್ ಅಂತ ಒಂದು ಚಾಲವಣೆ ಕೊಡಬೇಕಾಗಿದೆ ನಾವೀಗ. ಈಗ ಕುಮಾರಣ್ಣ ಕೂಡ ಒಪ್ಕೊಂಡಿರೋದ್ರಿಂದ ಅದು ಮುಂದುದು ಎಲ್ಲ ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಒಂದು ಅವಕಾಶ ನಿಮ್ಮ ನಿಮ್ಮ ಮುಂದ್ಗಡೆ ಇದೆ. ನಿಮ್ಮ ಉಳಿಕೆ ಅವಧಿಯಲ್ಲಿ ಎಷ್ಟು ಸಾಧ್ಯ ಆಯ್ತದೋ ಅಷ್ಟು ಕೆಲಸ ಮಾಡಿ, ಎಷ್ಟು ಯಾವುದೇ ಥರದ ಅಸಮಾಧಾನ ಇಲ್ದಂಗೆ ಪತ್ರಕರ್ತರನ್ನ ಮುನ್ನಡೆಸ್ಕೊಂಡು ಹೋಗುವಂಥದ್ದು, ವಿಶ್ವಾಸಕ್ಕೆ ತಗೊಂಡು ಹೋಗುವಂಥದ್ದು ನಿಮ್ಮಿಂದ ಆಗಲಿ ಅಂತ ಶುಭ ಹಾರೈಸ್ತಾ.
ಮುಂದಿನ ದಿನಗಳಲ್ಲಿ ಪ್ರೆಸ್ ಕ್ಲಬ್ ಕೆಲಸ ಆಗಬೇಕಾಗಿದೆ. ಈ ಬಗ್ಗೆ ಕುಮಾರಸ್ವಾಮಿ ಅವರು ಕೂಡ ಭರವಸೆ ನೀಡಿದ್ದಾರೆ. ಉಳಿಕೆ ಅವಧಿಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಕೆಲಸ ಮಾಡಿ ಪ್ರತಿಯೊಬ್ಬರನ್ನು ಕೂಡ ವಿಶ್ವಾಸ ತಗೊಂಡು ಕೆಲಸ ಮಾಡಿದರೆ ಯಶಸ್ಸು ಸಾಧ್ಯ ಅಂತ ಹೇಳಿದವರು, ಈ ಹಿಂದಿನ ಅಧ್ಯಕ್ಷರಾಗಿದ್ದ ಕಲ್ಲಳ್ಳಿ ಮಂಜು ಹಾಗೂ ಬಿ ಪಿ ಪ್ರಕಾಶ್ ಅವರು ಕೂಡ ಉತ್ತಮ ಕೆಲಸ ಮಾಡಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ನವೀನ್ ಕುಮಾರ್ ಅವರು ತಮ್ಮ ವೃತ್ತಿ ಬದುಕು ಮತ್ತು ನಡೆದು ಬಂದ ಹಾದಿಯನ್ನು ಮೆಲುಕು ಹಾಕಿದರು. ಮೊದಲಿಗೆ M T N, Udaya T V, E ಟಿವಿಯಲ್ಲಿ ಕೆಲಸ ಆರಂಭಿಸಿದ್ದೆ. ನನ್ನ ಮಾಧ್ಯಮ ಗುರುಗಳಾದ ಇಳಕಲ್ ಶ್ರೀಕಂಠ ಅವರು ನನಗೆ ಮಾದರಿಯಾಗಿದ್ದರು ಅಂತ ಹೇಳುವಾಗ ಅವರು ಭಾವುಕರಾದರು.
ನಮ್ಮ ಮಾಧ್ಯಮ ಗುರುಗಳಾದಂತಹ ಇಳೇಖಾನ್ ಶ್ರೀಕಂಠರು ಅವ್ರನ್ನ ನೆನೆಸ್ಕೋತಾ ನಾನಿವತ್ತು ಜಿಲ್ಲಾ ಪತ್ರಕರ್ತರ ಸಂಘದ ಅಧಿಕಾರ ಸ್ವೀಕಾರ ಮಾಡ್ತಾಯಿದ್ದೀನಿ. ನಾನು ಅನಿವಾರ್ಯ ಕಾರಣಗಳಿಂದ ಪತ್ರಿಕೋದ್ಯಮಕ್ಕೆ ಬರಬೇಕಾಗಿತ್ತು. ಪ್ರಾರಂಭದಲ್ಲಿ ಎಮ್ ಟಿ ಎನ್ ಚಾನಲಲ್ಲಿ ಕೆಲಸ ನಿರ್ವಹಿಸಿದೆ. ನಂತರ ಲಿಂಗರಾಜ್ ಅವರು ಅವ್ರ ಹತ್ರ ಉದಯ್ ಟಿ ವಿಲಿ ಕೆಲಸ ಮಾಡಿದೆ. ಆನಂತರ ಇಳೇಖಾನ್ ಶ್ರೀಕಂಠ ಅವ್ರ ಹತ್ರ ಇ ಟಿ ವಿಲಿ ಕೆಲಸ ಮಾಡಿದೆ. ಶ್ರೀಕಂಠ ಅವ್ರ ಬಳಿ ಭಾಳಷ್ಟು ನಾನು ಕೆಲಸ ಮಾಡಿದೆ. ಇ ಟಿ ವಿಲಿ ಕೆಲಸ ಮಾಡಬೇಕಾದ್ರೆ ನನಗೆ ಜಿಲ್ಲಾ ಪರಿಚಯ, ನನ್ನ ಪರಿಚಯ ಜಿಲ್ಲೆಗೆ ಆಯಿತು. ಎರಡು ಸಾವಿರದ ಎರಡರ ಇಸ್ವಿಲಿ ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ಚಳುವಳಿ ನಡೀತಿತ್ತು. ಆ ಸಂದರ್ಭದಲ್ಲಿ ನಾನು ಕೆಲಸ ಮಾಡಿದೆ. ಆವಾಗ ಮೂರು ತಿಂಗಳ ಕಾಲ ಕಾವೇರಿ ಚಳುವಳಿ ನಡೀತು. ಪ್ರತಿದಿನ ಸಹಸ್ರಾರು ಜನರು ಕಾವೇರಿ ಚಳುವಳಿಯಲ್ಲಿ ಪಾಲ್ಗೊಳ್ತಿದ್ರು. ಅವೆಲ್ಲವೂ ಕೂಡ ನನಗೆ ಈಗಲೂ ಕೂಡ ನೆನೆಸ್ಕೊಂಡ್ರೆ ಮೈ ಜುಮ್ ಅನಿಸುತ್ತೆ. ಕಾವೇರಿ ನೀರಿಗಾಗಿ ಮಂಡ್ಯದಲ್ಲಿ ನಡೆದಂಥ ಹೋರಾಟ ಮಂಡ್ಯ ಅಲ್ಲದೆ ಇಡೀ ರಾಷ್ಟ್ರದಲ್ಲಿ ಗಮನ ಸೆಳೆದಿತ್ತು. ಹೀಗಾಗಿ ಅದು ನನ್ನ ಜೀವನದಲ್ಲಿ ಮರೆಯಲಾರದ ದಿನಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ ಸಂದರ್ಭದಲ್ಲಿ ಕ ಏನು ಕಾವೇರಿ ಹೋರಾಟವನ್ನು ನಿಯಂತ್ರಣ ಮಾಡಲಿಕ್ಕೆ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಕರ್ಫ್ಯೂ ವಿಧಿಸಿದ್ರು. ಆ ಸಂದರ್ಭದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಪೊಲೀಸರಿಂದ ಲಾಠಿ ರುಚಿ ಕೂಡ ನಾವು ನೋಡಿದ್ವಿ. ಹೀಗೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕೆಲಸ ಮಾಡೋದು ಭಾಳ ದೊಡ್ಡ ಅನುಭವ ಸಿಕ್ತು ನನಗೆ. ನಮ್ಮ ಉದಯ ಟಿ ವಿ ಲಿಂಗರಾಜಣ್ಣವರು ಉದಯ ಟಿ ವಿಲಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟರು.
ಅಲ್ಲಿ ಕೆಲಸ ಮಾಡ್ತಾ ಇರೋ ಹಾಗೆ ಇ ಟಿ ವಿಲಿ ಕೆಲಸ ಮಾಡೋಕ್ಕೆ ಇ ಟಿ ವಿ ಶ್ರೀಕಂಠರವರು ಅವಕಾಶ ಕೊಟ್ಟರು. ಇ ಟಿ ವಿಲಿ ಭಾಳಷ್ಟು ನಾನು ಕಲಿತೆ. ನಮ್ಮ ಗುರುಗಳಾದಂಥ ಐಳಕ ಶ್ರೀಕಂಠರವರು ಅವರ ಅವರ ಬಳಿ ಪತ್ರಿಕೋದ್ಯಮ ಅಂದರೆ ಏನು ಅಂತ ತಿಳ್ಕೊಂಡೆ. ಜೊತೆಗೆ ಪತ್ರಿಕೋದ್ಯಮದ ಆಳಾಗ್ಲ ನನಗೆ ಅರಿವಾಯಿತು. ಅದ್ರ ಜೊತೆಗೆ ಕೆಲಸದ ಜೊತೆಗೆ ಹಲವು ವರ್ಷ ನನಗೆ ಊಟನೂ ಕೊಟ್ಟರು ಅವರು.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಲೆಕ್ಟ್ರಾನಿಕ್ ಮಾಧ್ಯಮದಿಂದ ಪ್ರಿಂಟ್ ಮೀಡಿಯಾಕ್ಕೆ ಆಗಮನವಾಯಿತು. ಪ್ರಜಾವಾರ್ತೆ ಪತ್ರಿಕೆಯನ್ನು ನಾನು ತೆಗೆದುಕೊಳ್ಳಲು ಸಹಾಯ ಮಾಡಿದವರು ಕಲ್ಲಳ್ಳಿ ಮಂಜಣ್ಣ, ಐಡಿಯಲ್ ಪ್ರಕಾಶ್ ಹಾಗೂ ಮರ್ದಿನಿ ಕೃಷ್ಣಣ್ಣ ಮತ್ತು ಪ್ರಕಾಶ್ ರವರು ಅಂತ ಅವರು ಸ್ಮರಣೆ ಮಾಡಿಕೊಂಡರು. ಮೊದಲಿಗೆ ಛಾಯಾಗ್ರಾಹಕನಾಗಿ, ವರದಿಗಾರನಾಗಿ, ಸಂಪಾದಕನಾಗಿ ಅನುಭವ ಪಡೆದುಕೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಸರ್ವ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡುತ್ತೇನೆ ಅಂತ ಅವರು ತಿಳಿಸಿದರು.
ಇವತ್ತು ನಾನು ಅಧ್ಯಕ್ಷ ಆಗ್ಬೇಕಂದ್ರೆ ಇವರೆಲ್ಲರೂ ಕೂಡ ಕಾರಣ, ವೇದಿಕೆ ಮೇಲೆ ಇರುವಂಥವ್ರು ಎಲ್ಲರೂ ಕೂಡ ಕಾರಣ. ಜೊತೆಗೆ ಮುಂದೆ ನನ್ನ ಕೆಲಸ ಮಾಡಲಿಕ್ಕೆ ಇವರೆಲ್ಲ ಸಹಕಾರ ಬೇಕು. ದಯವಿಟ್ಟು ಎಲ್ಲರೂ ಕೂಡ ಮುಂದೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀನಿ.
ಜೊತೆಗೆ ತಮಗೆ ಮಾರ್ಗದರ್ಶಕರಾದ ಮತ್ತಿಕೆರೆ ಜಯರಾಮ್, ಸೋಮಶೇಖರ್ ಕೆರಗೋಡು ಸೇರಿದಂತೆ ಅನೇಕರನ್ನ ಅವರು ಸ್ಮರಿಸಿಕೊಂಡರು. ವೇದಿಕೆಯಲ್ಲಿ ಹಿರಿಯ ಪತ್ರಕರ್ತರಾದ ಮದ್ದೂರು ಶಿವನಂಜು, ನಾಗಮಂಗಲ ಮಂಜುನಾಥ್, ಕಲ್ಲಹಳ್ಳಿ ಮಂಜುನಾಥ್, ಬಾಲಕೃಷ್ಣ, ಚೈತನ್ಯ ಕುಮಾರ್, ಗಣಗೂರು ನಂಜೇಗೌಡ, ಪಾಂಡವಪುರ ಜಯರಾಮ್, ರವಿ ಸಂಬಂಧಿಪುರ ಸೇರಿದಂತೆ ವಿವಿಧ ಜಿಲ್ಲೆಯ ಅನೇಕ ಪತ್ರಕರ್ತರು ಪಾಲ್ಗೊಂಡಿದ್ದರು. ನಂತರ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಮಂಡ್ಯ ಹಾಗೂ ಜಿಲ್ಲೆಯಾದ್ಯಂತ ಬಂದಿದ್ದ ಪದಾಧಿಕಾರಿಗಳು ನವೀನ್ ಕುಮಾರ್ ಅವರಿಗೆ ಪುಷ್ಪ ನೀಡಿ ಆತ್ಮೀಯವಾಗಿ ಶುಭಾಶಯ ಕೋರಿದರು.
ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಹಲವಾರು ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು ಜೀವನದ ಪಾಠವನ್ನ ಕಲಿಸುತ್ತದೆ ಎಂದು ನಿವೃತ್ತ ಮುಖ್ಯ ಶಿಕ್ಷಕರಾದ ದೇವರಾಜು ಅಭಿಪ್ರಾಯಪಟ್ಟರು.
ಹಲಗೂರು ಸಮೀಪದ ಕೆಂಪಯ್ಯನದೊಡ್ಡಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಮೃತ ಮಹೋತ್ಸವದ ಅಂಗವಾಗಿ ಗುರು ನಮನ, ಗುರು ಶಿಷ್ಯರ ಸಮ್ಮಿಲನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ದಿವಂಗತ ಸ್ಕೂಲ್ ಮಾಸ್ಟರ್ ಚೌಡಶೆಟ್ಟಿ ಮತ್ತು ಬಸವಯ್ಯ ಮಾಸ್ಟರ್ ಅವರ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲೆಗಳ ನಡುವೆ ತಮ್ಮ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ವಿಷಯದಲ್ಲಿ ಸ್ಪರ್ಧೆ ಇರಬೇಕು. ಶಿಕ್ಷಕ ಎಂದರೆ ಶಾಲೆಯ ಸಮಯಕ್ಕೆ ಬಂದು ಪಾಠ ಮಾಡಿ ಹೋಗುವಂಥ ಪರಿಪಾಠ ಸರಿಯಲ್ಲ. ಶಿಕ್ಷಕರು ಸಮರ್ಪಣಾ ಮನೋಭಾವದಿಂದ ಬೋಧನೆ ಮಾಡಬೇಕು, ಎಲ್ಲವನ್ನೂ ಗಮನಿಸಬೇಕು ಅಂತ ಗಣ್ಯರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಬೆಂಗಳೂರು ಜಲಮಂಡಳಿಯ ನಿವೃತ್ತ ಮುಖ್ಯ ಅಭಿಯಂತರರಾದ ಎನ್ ಸಿ ಕಾಂತ್ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಗ್ರಾಮದಲ್ಲಿ ಹಳೆಯ ವಿದ್ಯಾರ್ಥಿಗಳು ಸೇರಿ ಗುರುಗಳಿಗೆ ಗುರುನಮನ ಹಮ್ಮಿಕೊಂಡಿರುವುದು ಶ್ಲಾಘನೀಯ. ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಶಾಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಅಂತ ಹೇಳಿದರು.
ಶಾಲೆಯ ಬಗ್ಗೆ ಒಂದು ಸದಭಿಪ್ರಾಯ ಏನಿತ್ತು ದಳವಾಯಿ ಕೊಡಲಿದು, ಅದನ್ನ ಬೇರೆ ಬೇರೆ ಕಿವಿಯಿಂದ ಕಿವಿಗೆ ಕಿವಿಯಿಂದ ಕಿವಿಗೆ ಹೋಗ್ಬಿಟ್ಟು ಆ ಸದಾಭಿಪ್ರಾಯ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಆಗಿದೆ. ಅಲ್ಲಿ ಸರಿಯಾಗಿ ಪಾಠ ಮಾಡೋದಿಲ್ಲ, ಎಸ್ ಎಲ್ ಸಿ ಫಲಿತಾಂಶ ಕಡಿಮೆ ಇದೆ, ನಮ್ಮ ಮಕ್ಕಳನ್ನ ಅಲ್ಲಿ ಸೇರಿಸಿದ್ರೆ ಅವರ ಭವಿಷ್ಯ ಉಜ್ವಲ ಆಗೋದಿಲ್ಲ ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡು ಆ ಮಕ್ಕಳನ್ನ ಬೇರೆಗೆ ಶಾಲೆಗೆ ಸೇರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಾನು ಅವತ್ತು ಕೂಡ ಏನು ಸೆಪ್ಟೆಂಬರ್ ಹದಿನೈದನೇ ತಾರೀಕು ದಳವಾಯಿಕೋಡಲ್ಲಿ ಆಗಿರ್ತಕ್ಕಂಥ ಒಂದು ಗುರುವಂದನಾ ಕಾರ್ಯಕ್ರಮ ದಿವಸದಲ್ಲಿ ನಾವು ಹಿರಿಯ ವಿದ್ಯಾರ್ಥಿಗಳ ಬಳಗದ ಜೊತೆ ನಾನು ಮಾತಾಡಿದ್ದೇನೆ. ಇಲ್ಲಿರ್ತಕ್ಕಂಥ ಎಲ್ಲಾ ಗ್ರಾಮಗಳಿಗೂ ಕೂಡ ಏನಿಗೆ ಏನ್ ಹೇಳಿದೆ, ಬೆಳವಣಿಗೆ, ದಳವಾಯಿಕೋಡಳ್ಳಿ, ದೇವರಹಳ್ಳಿ ಮತ್ತೆ ಕೋಡಹಳ್ಳಿ, ಕೆಂಪೈನತಪ್ಪಲ್ಲಿ ಇರ್ತಕ್ಕಂಥ ಏಳನೇ ಕ್ಲಾಸಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲಾ ಪೋಷಕರ ಮನೆಗೂ ಕೂಡ ನಾನು ವೈಯಕ್ತಿಕವಾಗಿ ಭೇಟಿ ಮಾಡ್ತೇನೆ. ದಯಮಾಡಿ ಆ ಶಾಲೆಯನ್ನು ಉಳಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು. ಏನೀಗ ಹನ್ನೆರಡು ಜನ ಏಳನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲರನ್ನು ಕೂಡ ನೀವು ಡಿ ಕೆ ಡಿ ಶಾಲೆಗೆ ಸೇರಿಸಿ. ಅಲ್ಲಿ ಶಿಕ್ಷಕರ ಕೊರತೆ ಮತ್ತೊಂದು ಅವ್ರು ಏನಾದ್ರು ಆಯ್ತು ಅಂತ ಸಮಸ್ಯೆ ಬಂದ್ರೆ ನನ್ನ ಗಮನಕ್ಕೆ ತನ್ನಿ, ನಾನು ಅದಕ್ಕೆ ತಲೆ ಕೊಡೋಕೆ ರೆಡಿ ಇದ್ದೀನಿ. ದಯಮಾಡಿ ಆ ಶಾಲೆಗೆ ಸೇರಿಸಿ ನೀವು ಈ ಶಾಲೆ ರೀತಿಯಲ್ಲಿ ಅದನ್ನು ಕೂಡ ಒಂದು ಅಭಿವೃದ್ಧಿ ಪಥ ತಗೊಂಡು ಹೋಗ್ಬೇಕಂತ ಹೇಳಿ ಕೋರ್ಕೊಳ್ತೇನೆ.
ಕಾರ್ಯಕ್ರಮಕ್ಕೆ ಆಗಮಿಸಿದ ಶಿಕ್ಷಕರುಗಳನ್ನು ಎತ್ತಿನ ಗಾಡಿಗಳಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸುತ್ತಾ ನಂದಿ ಜೊತೆ ಕುಣಿತದೊಡನೆ ವೇದಿಕೆಗೆ ಕರೆತರಲಾಯಿತು. ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನಡೆದವು. ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ವರ್ಗಾವಣೆಗೊಂಡಿರುವ ಹಾಗೂ ನಿವೃತ್ತಗೊಂಡಿರುವ ಶಿಕ್ಷಕರುಗಳಾದ ಶಿವಲಿಂಗಯ್ಯ, ವಿಜಯಕುಮಾರ್, ಬಸವರಾಜು, ಸೌಭಾಗ್ಯ, ಸುಬ್ರಹ್ಮಣ್ಯ, ನಾಗರಾಜು, ಜ್ಯೋತಿ, ಲಕ್ಷ್ಮೀ, ಸತೀಶ್ ಸೇರಿದಂತೆ ಅನೇಕ ಹಳೆಯ ವಿದ್ಯಾರ್ಥಿಗಳ ಕುಟುಂಬಗಳನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಜೊತೆಗೆ ನೆನಪಿನ ಕಾಣಿಕೆಗಳನ್ನು ನೀಡಲಾಯಿತು.
ದಲಿತ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಎರಡು ಸಾವಿರದ ಏಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಮದ್ದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ದಲಿತ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಎರಡು ಸಾವಿರದ ಏಳನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಮದ್ದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಚರಿಸಲಾಯಿತು. ತಾಲೂಕಿನ ಸೋಮನಹಳ್ಳಿಯಿಂದ ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿಯ ಮೂಲಕವೂ ಪುರಸಭಾ ಆವರಣದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹಾರ ಹಾಕಿದ ಬಳಿಕ ಪುಷ್ಪಾರ್ಚನೆ ಮಾಡಲಾಯಿತು. ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಪುರಸಭಾ ಅಧ್ಯಕ್ಷರಾದ ಕೋಕಿಲ ಅರುಣ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಅಂಬೇಡ್ಕರ್ ಅವರ ಸಂವಿಧಾನದಿಂದ ಮಹಿಳೆಯರು ಇಂದು ರಾಜಕೀಯವಾಗಿ, ಆರ್ಥಿಕವಾಗಿ ಅಧಿಕಾರವನ್ನು ಅನುಭವಿಸಲು ಸಾಕ್ಷಿಯಾಗಿದೆ ಅಂತ ಹೇಳಿದರು.
ಈ ಒಂದು ಅಂಬೇಡ್ಕರ್ ಅವರು ಹೋರಾಟ ಮತ್ತೆ ನಿಮ್ಮ ಒಂದು ಹೋರಾಟದ ಫಲವೇ ಇವಾಗೆಲ್ಲ ನಮ್ಮ ಹೆಣ್ಮಕ್ಳುಗಳು ಕೂಡ ಒಂದು ಒಂದು ಒಳ್ಳೆ ಅಧಿಕಾರಕ್ಕೆ ಬರುವ ಒಂದು ಅವಕಾಶ. ಯಾಕೆಂದ್ರೆ ನಾನು ತುಂಬಾ ವಿಚಾರನ ತಿಳಿದಂತ ಪುರಸಭೆ ಒಂದು ಇದರಲ್ಲಿ ನಾನು ತುಂಬಾ ವಿಚಾರಗಳನ್ನ ಕೇಳಿದೆ. ಅಂಬೇಡ್ಕರ್ ಹೋರಾಟದಿಂದನೇ ಮೇಡಮ್ ನೀವು ಅಂದ್ರೆ ನಮ್ಮನ್ನ ಹೆಣ್ಮಕ್ಳುಗಳು ಒಂದು ಅಧಿಕಾರಕ್ಕೆ ಬರಲು ಒಂದು ಮೆಟ್ಲು ಕೂಡ ಏರಲು ಒಂದು ಅವಕಾಶ ಸಿಕ್ತು ಅಂತ ಹೇಳೋದೊಂದು ವಿಚಾರ ನನಗೆ ಗಮನ ಇತ್ತು. ಹಂಗಾಗಿ ನಿಮ್ಮ ಹೋರಾಟವೇ ನಮ್ಮ ಗುರಿಯಾಗಿರ್ತದೆ. ಎಲ್ಲರೂ ಕೂಡ ಅವರ ತತ್ವವನ್ನ ಅಳವಡಿಸ್ಕೊಳ್ಳೋಣ, ಅಂಬೇಡ್ಕರ್ ಅವರ ತತ್ವ ಏನಿದೆ ಅದನ್ನೆಲ್ಲಾನು ನಾವು ಅನುಸರಿಸೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇದೇ ಸಂದರ್ಭದಲ್ಲಿ ಪುರಸಭಾ ಮಾಜಿ ಅಧ್ಯಕ್ಷರಾದ ಸುರೇಶ್, ಪುರಸಭಾ ಅಧ್ಯಕ್ಷರಾದ ಕೋಕಿಲ ಅರುಣ್, ರಂಗಭೂಮಿ ಕಲಾವಿದ ಮಲ್ಲರಾಜು ಮಾರ್ಸಿಂಗ್ನಳ್ಳಿರವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ದಲಿತ ಸಂಘಟನೆಯ ಸಂಚಾಲಕರಾದ ಸೋಮನಹಳ್ಳಿ ಅನ್ನದಾನಿ, ಮುಖಂಡರಾದ ಶಂಕರ್, ಅಂಬರೀಶ್, ಪುಟ್ಟರಾಮು ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಮಳವಳ್ಳಿ ತಾಲೂಕು ಪಂಚಾಯತ್ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ಕೂಸಿನ ಮನೆಯ ಮಕ್ಕಳನ್ನ ಆರೈಕೆ ಮಾಡುವವರಿಗೆ ಎರಡನೇ ಹಂತದ ತರಬೇತಿ ಕಾರ್ಯಾಗಾರ ನಡೆಯಿತು.
ಮಳವಳ್ಳಿ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ಕೂಸಿನ ಮನೆಯ ಮಕ್ಕಳನ್ನು ಆರೈಕೆ ಮಾಡುವವರಿಗೆ ಎರಡನೇ ಹಂತದ ತರಬೇತಿ ಕಾರ್ಯಾಗಾರಕ್ಕೆ ಕಾರ್ಯನಿರ್ವಾಹಕಾಧಿಕಾರಿಗಳಾದ ಶ್ರೀನಿವಾಸರವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಭಿವೃದ್ಧಿ ಇಲಾಖೆ ಸಹಯೋಗದಲ್ಲಿ ಈ ಯೋಜನೆಯನ್ನು ಸಮರ್ಪಕವಾಗಿ ಜಾರಿಗೊಳಿಸಿ ಮಕ್ಕಳ ಪೌಷ್ಟಿಕ, ಬೌದ್ಧಿಕತೆ ಮತ್ತು ಶಾರೀರಿಕ ಬೆಳವಣಿಗೆಯನ್ನು ನೋಡಿಕೊಳ್ಳುವುದು ಇದರ ಉದ್ದೇಶವಾಗಿದೆ ಅಂತ ಅವರು ಹೇಳಿದರು. ಈ ಸಂದರ್ಭದಲ್ಲಿ ತರಬೇತುದಾರರಾದ ಮಂಜುಳಾ, ಶೈಲಜಾ, ಕಾರ್ಯದರ್ಶಿಗಳಾದ ಸುಹಾಸ್, ಸುನೀಲ್ ಕುಮಾರ್ ಸೇರಿದಂತೆ ಇನ್ನಿತರರಿದ್ದರು.
ಹೊಸ ವರ್ಷದ ಅಂಗವಾಗಿ ಮಂಡ್ಯ ನಗರದ ಗಣಪತಿ ದೇವಾಲಯ ಹಾಗೂ ರಾಘವೇಂದ್ರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ಅರ್ಥಪೂರ್ಣವಾಗಿ ಜರುಗಿದವು.
ವರ್ಷದ ಅಂಗವಾಗಿ ಮಂಡ್ಯ ನಗರದ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಅರ್ಥಪೂರ್ಣವಾಗಿ ಜರುಗಿದ್ದಾವೆ. ಮಂಡ್ಯದ ವಿದ್ಯಾನಗರದಲ್ಲಿರುವ ಶ್ರೀ ಗಣಪತಿ ದೇವಾಲಯದಲ್ಲಿ ಮುಂಜಾನೆಯಿಂದಲೇ ಗಣಪತಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಹೊಸ ವರ್ಷದ ಅಂಗವಾಗಿ ಗಣಪತಿಗೆ ವಿವಿಧ ರೀತಿಯಲ್ಲಿ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮುಂಜಾನೆಯಿಂದಲೇ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸರ್ವ ಸಂಕಷ್ಟಗಳನ್ನು ನಿವಾರಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿದರು. ಮಂಡ್ಯದ ಶ್ರೀ ರಾಘವೇಂದ್ರ ದೇವಾಲಯದಲ್ಲೂ ಕೂಡ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ಹೊಸ ವರ್ಷದಲ್ಲಿ ಸರ್ವ ಸಂಕಷ್ಟಗಳು ದೂರಾಗಲಿ ಮತ್ತು ಮುಂದಿನ ವರ್ಷ ಎಲ್ಲ ರೀತಿಯಲ್ಲೂ ನಮಗೆ ಸರ್ವ ಸಂಕಷ್ಟಗಳನ್ನು ನಿವಾರಿಸುವ ಶಕ್ತಿಯನ್ನು ದೇವರು ದಯಪಾಲಿಸಲಿ ಅಂತ ಅವರು ಪ್ರಾರ್ಥಿಸಿಕೊಂಡರು.
ಹೊಸ ವರ್ಷದ ಅಂಗವಾಗಿ ಮಂಡ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಅನಿಕೇತನ ಸಮೂಹ ಶಿಕ್ಷಣ ಸಂಸ್ಥೆ ವತಿಯಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ರಂಗೋಲಿ ಸ್ಪರ್ಧೆಯನ್ನ ಕಾಲೇಜಿನ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಮಂಡ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಅನಿಕೇತನ ಶಿಕ್ಷಣ ಸಂಸ್ಥೆ ವತಿಯಿಂದ ಹೊಸ ವರ್ಷಾಚರಣೆ ಅಂಗವಾಗಿ ಕಾಲೇಜಿನ ಆವರಣದಲ್ಲಿ ವಿಶೇಷವಾಗಿ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಪ್ರತಿ ವರ್ಷವೂ ಕೂಡ ಹೊಸ ವರ್ಷದ ದಿನದಂದು ಕಾಲೇಜಿನ ಆವರಣದಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ಬರಲಾಗುತ್ತಿದ್ದು, ಈ ವರ್ಷವೂ ಕೂಡ ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಮೂಡಿಬಂತು. ವೈವಿಧ್ಯಮಯ ರೀತಿಯ ಚಿತ್ತಾಕರ್ಷಕ ರಂಗೋಲಿಗಳು ಗಮನ ಸೆಳೆದವು.
ಈ ಒಂದು ಹೊಸ ವರ್ಷದ ನೂತನ ಆರಂಭದಲ್ಲಿ ನಾವು ಕಾಲೇಜು ಮತ್ತೆ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ರಂಗೋಲಿ ಸ್ಪರ್ಧೆಯನ್ನು ಇಟ್ಕೊಂಡಿದ್ದೀವಿ. ಹೆಣ್ಮಕ್ಳು ಹಾಗೂ ಗಂಡ್ಮಕ್ಳು ಇಬ್ಬರೂ ಕೂಡ ಈ ಒಂದು ಬಣ್ಣ ಬಣ್ಣದ ಚಿತ್ತಾರಗಳನ್ನು ಬಿಡಿಸಿ ಇವತ್ತು ನಾವು ಈ ಒಂದು ಹೊಸ ವರ್ಷವನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಸ್ಪರ್ಧೆಯಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನದ ಜೊತೆಗೆ ಸರ್ಟಿಫಿಕೇಟ್ಸ್ಗಳನ್ನು ಕೂಡ ಸಂಸ್ಥೆಯ ವತಿಯಿಂದ ನಾವು ಕೊಡ್ತಾ ಇದ್ದೀವಿ.
ಸಂಸ್ಥೆಯ ಬಗ್ಗೆ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಾಮಲಿಂಗಯ್ಯ ಅವರು, ನಮ್ಮ ಸಂಸ್ಥೆಯು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದೆ. ಕಾಲೇಜಿನ ದಶಮಾನೋತ್ಸವ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಮಾಡಲಾಯಿತು. ಅದೇ ರೀತಿ ಕೋವಿಡ್ ಸಂದರ್ಭದಲ್ಲೂ ಕೂಡ ಸಂಸ್ಥೆ ವತಿಯಿಂದ ನೆರವು ನೀಡಿದ್ದೇವೆ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಿದ್ದೇವೆ ಅಂತ ಹೇಳಿದರು. ಇದೇ ಜನವರಿ ಐದರಂದು ಮ್ಯಾರಥಾನ್ ಕಾರ್ಯಕ್ರಮವನ್ನು ವಿಶಿಷ್ಟ ರೀತಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಹಕಾರ ನೀಡಬೇಕು ಅಂತ ಅವರು ಮನವಿ ಮಾಡಿಕೊಂಡರು.
ಬಡತನದಿಂದ ಬಂದಿರತಕ್ಕಂಥ ಮಕ್ಕಳುಗಳಿಗೆ ಫ್ರೀ ಎಜುಕೇಷನ್ ಕೊಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೀವಿ. ಮೆರಿಟ್ ಬರ್ತಕ್ಕಂಥ ಮಕ್ಕಳುಗಳಿಗೆ ಸ್ಕಾಲರ್ಶಿಪ್, ಮ್ಯಾನೇಜ್ಮೆಂಟ್ ಸ್ಕಾಲರ್ಶಿಪ್ ಅಂತಕ್ಕಂಥದ್ದನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.
ಇವೆಲ್ಲ ಚಟುವಟಿಕೆಗಳಿಗೆ ಪೂರಕವಾಗಿ ಈ ಶೈಕ್ಷಣಿಕ ಸಾಲಿನಲ್ಲಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬದ ಪ್ರಯುಕ್ತ ಈಗಾಗಲೇ ಚಟುವಟಿಕೆಗಳನ್ನು ನಡೆಸ್ಕೊಂಡು ಬಂದಿದ್ದೀವಿ. ಇದರ ಅಂಗವಾಗಿ ಭಾಳ ಪ್ರಮುಖವಾಗಿ ಈ ವರ್ಷ ವಿಶೇಷವಾಗಿ ನಾವು ಒಂದು ಮ್ಯಾರಥಾನ್ ಓಟ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿಕೊಂಡಿದ್ದೇವೆ. ಇದೇ ತಿಂಗಳು ಐದನೇ ತಾರೀಕು ಭಾನುವಾರ ಬೆಳಿಗ್ಗೆ ಆರು ಗಂಟೆಗೆ ನಮ್ಮ ವಿದ್ಯಾರ್ಥಿಗಳ ಜೊತೆಗೆ ಜಿಲ್ಲೆಯ ಅಕ್ಕಪಕ್ಕದ ಜಿಲ್ಲೆಯ ಸಾರ್ವಜನಿಕರುಗಳನ್ನು ಸೇರಿಸ್ಕೊಂಡಂತೆ ಈ ಒಂದು ಮ್ಯಾರಥಾನ್ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಈ ಮ್ಯಾರಥಾನ್ ಸ್ಪರ್ಧೆಯು ಮಂಡ್ಯ ನಮ್ಮ ಅನಿಕೇತನ ವಿದ್ಯಾಸಂಸ್ಥೆಯಿಂದ ಸುಮಾರು ಐದು ಕಿಲೋಮೀಟರ್ ಕೊಡಿಯಾಲ ಗ್ರಾಮದವರೆಗೆ ನಾವು ಹಮ್ಮಿಕೊಂಡಿದ್ದೇವೆ. ಈ ಸಂಸ್ಥೆ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಸ್ಪರ್ಧಾಳುಗಳಿಗೆ ಉಚಿತವಾಗಿ ಬೆಳಗಿನ ತಿಂಡಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಹಾಗೆಯೇ ಸುಮಾರು ಏಳು ಬಹುಮಾನಗಳನ್ನು ವಿದ್ಯಾರ್ಥಿಗಳಿಗಾಗಿ ಅಥವಾ ಸಾರ್ವಜನಿಕರಿಗೆ ಎಲ್ಲವನ್ನು ಸೇರಿ ಒಟ್ಟು ಜೆಂಟ್ಸ್ಗೆ ಏಳು ಬಹುಮಾನಗಳು, ಅಂದರೆ ಕ್ಯಾಶ್ ಪ್ರೈಸಸ್ಸು, ಹಾಗೆಯೇ ಲೇಡೀಸ್ಗೂ ಕೂಡ ಏಳು ಕ್ಯಾಶ್ ಪ್ರೈಸಸನ್ನು ನಾವು ಆಯೋಜನೆ ಮಾಡಿಕೊಂಡಿದ್ದೀವಿ. ಇದರ ಜೊತೆಗೆ ಫಸ್ಟ್ ತ್ರೀ ಪ್ಲೇಸ್ ಬರ್ತಕ್ಕಂಥವ್ರಿಗೆ ಶೀಲ್ಡನ್ನು ಕೂಡ ಕೊಡ್ತಾ ಇದ್ದೀವಿ. ಈ ಎಲ್ಲ ವಿಷಯಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ನಾನು ಭಾಳ ಸಂತೋಷ ಪಡ್ತಾ ಇದ್ದೇನೆ. ಇದನ್ನು ತಮ್ಮ ಮಾಧ್ಯಮದ ಮೂಲಕ ವಿತರಿಸಬೇಕು ಅಂತೇಳಿ ನಾನು ಕೋರ್ಕೊಳ್ತೇನೆ.
ಯಾವ ಏಜಿಂದ ಯಾವ ಏಜು ಸರ್?
ಅದರಲ್ಲಿ ಏಜ್ ಲಿಮಿಟ್ ಇಲ್ಲ, ಎಲ್ಲ ವರ್ಗದ ಎಲ್ಲ ಏಜ್ ಗ್ರೂಪ್ನವರೆಗೂ ಕೂಡ ಆಯೋಜನೆ ಮಾಡಿದ್ದೇವೆ. ಅದರಲ್ಲಿ ಏಜಿನ ಮೇಲೆ ನಾವು ಬಹುಮಾನಗಳನ್ನು ಸ್ವಲ್ಪ ಬೇರ್ಪಡೆ ಏನು ಆಯ್ ಆಯೋಜನೆ ಮಾಡ್ಕೋತೀವಿ.
ವಿಂಗಡಿಸ್ತೀವಿ.
ನಾನು ಡಾಕ್ಟರ್ ರಾಮಲಿಂಗಯ್ಯ ಅಂತೇಳಿ ಈ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಹಾಗೂ ಪ್ರಾಂಶುಪಾಲನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಮಂಡ್ಯ ನಗರದ ವಿವಿ ರಸ್ತೆಯಲ್ಲಿರುವ ಮಂಡ್ಯ ಜಿಲ್ಲಾ ಜಗಜ್ಯೋತಿ ಬಸವೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ಕಚೇರಿಯಲ್ಲಿ ಸೌಹಾರ್ದ ಸಹಕಾರಿ ದಿನಾಚರಣೆಯ ಕಾರ್ಯಕ್ರಮ ಸರಳ ರೀತಿಯಲ್ಲಿ ನಡೆಯಿತು.
ಮಂಡ್ಯ ನಗರದ ವಿವಿ ರಸ್ತೆಯಲ್ಲಿರುವ ಮಂಡ್ಯ ಜಿಲ್ಲಾ ಶ್ರೀ ಜಗಜ್ಯೋತಿ ಬಸವೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ಕಚೇರಿಯಲ್ಲಿ ಸೌಹಾರ್ದ ಸಹಕಾರಿ ದಿನಾಚರಣೆ ಸಮಾರಂಭ ನಡೆಯಿತು. ಬೆಳ್ಳಿ ಹಬ್ಬದ ವರ್ಷದ ಸಮಾರಂಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷರಾದ ಎಸ್ ನಾಗರಾಜು ಪಾಲ್ಗೊಂಡು ಕಾರ್ಯಕ್ರಮ ನೆರವೇರಿಸಿದರು.
ಇಂದಿಗೆ ಸೌಹಾರ್ದ ಸಹಕಾರಿ ಕರ್ನಾಟಕದಲ್ಲಿ ಹುಟ್ಟಿದಿಂದ ಇದುವರೆಗೂ ಕೋಟ್ಯಾಂತರ ಜನಗಳ ಬದುಕಿಗೆ ಅದು ಬದುಕಿಗೆ ಶ್ರೇಯಸ್ಸಾಗಿ ದುಡಿತಾ ಇದೆ. ಹಾಗಾಗಿ ಸೌಹಾರ್ದ ಸಹಕಾರಿಗಳು ಈ ಚಳುವಳಿನಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಈ ಒಂದು ಸೌಹಾರ್ದ ಚಳುವಳಿಯನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ಗ್ರಾಮೀಣ ಜನರಿಗೆ, ರೈತರಿಗೆ, ಅನ್ನದಾತರಿಗೆ ಇದರ ಮುಖಾಂತರ ಅತಿ ಹೆಚ್ಚಿನ ಉಪಯೋಗವನ್ನು ಪಡ್ಕೊಟ್ಟು ಎಲ್ಲ ಸದಸ್ಯರು ಆರ್ಥಿಕವಾಗಿ ಉದ್ಯಮವನ್ನು ನಡೆಸ್ಕೊಂಡು ಬರ್ತಕ್ಕಂಥ ಒಂದು ಶಕ್ತಿಯನ್ನು ಸೌಹಾರ್ದ ಸಹಕಾರಿ ನೀಡ್ತಾ ಇದೆ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ದ್ಯಾವಣ್ಣ, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಹೇಶ್ ಕುಮಾರ್, ನಿರ್ದೇಶಕರುಗಳಾದ ಹೊನ್ನಮ್ಮ ಪುಟ್ಟಬುದ್ಧಿ, ವಿಶ್ವೇಶ್ವರಯ್ಯ, ಲಿಂಗದೇವರು, ಶಿವಕುಮಾರ್, ಉಮೇಶ್, ಮಹಾದೇವಸ್ವಾಮಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿ ನವೀನ್ ಕುಮಾರ್ ಅಧಿಕಾರ ಸ್ವೀಕಾರ. ಸಂಘದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮತ್ತೀಕೆರೆ ಜಯರಾಮ್ ಮೆಚ್ಚುಗೆ. ದಿವಂಗತ ಶ್ರೀಕಂಠರವರನ್ನ ನೆನೆದು ಭಾವುಕರಾದ ನೂತನ ಅಧ್ಯಕ್ಷರು.
ಗುರುನಮನ ಗುರು ಶಿಷ್ಯರ ಸಮ್ಮಿಲನ, ಗ್ರಾಮದ ಬೀದಿಗಳಲ್ಲಿ ಆಕರ್ಷಕ ಮೆರವಣಿಗೆ, ಸರ್ಕಾರಿ ಶಾಲೆಗಳ ಉಳಿವಿಗೆ ಸಂಕಲ್ಪ. ಮದ್ದೂರಿನಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ, ಅಂಬೇಡ್ಕರ್ ಸಂವಿಧಾನದಿಂದ ಮಹಿಳೆಯರಿಗೆ ರಾಜಕೀಯ ಅಧಿಕಾರ, ಪುರಸಭಾ ಅಧ್ಯಕ್ಷೆ ಕೋಕಿಲಾ ಅರುಣ್ ಅಭಿಮತ. ಹೊಸ ವರ್ಷ ಆಚರಣೆ ಹಿನ್ನೆಲೆ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಹೊಸ ಆಶಯಕ್ಕಾಗಿ ಪ್ರಾರ್ಥನೆ. ಇದಿಷ್ಟು ಇವತ್ತಿನ ಸುದ್ದಿಗಳು. Namma Swarna Tv, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.